ಹಲೋ, ಮ್ಯಾಜಿಕ್ ಫುಡ್ಗೆ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ press ಮಾಡೋದನ್ನ ಮರಿಬೇಡಿ. ಅಜಿತ್ ಸತ್ಯಣ್ಣನ ಜೊತೆ ಹಂಚ್ಕೊಳ್ತಾ ಇರ್ತಾನೆ. ಸತ್ಯಣ್ಣ, ಇಂಥ ಸ್ಥಿತಿನಲ್ಲಿ ಶಾರದತ್ತೆನ ಹುಡುಕ್ತಾ ಇದೀವಿ, ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಅವಳು ನೋಡಿದ್ರೆ ಎಂಗೇಜ್ಮೆಂಟಿಗೆ ಹೋಗ್ತಾ ಇಲ್ಲ, ಇಂಥ ಪರಿಸ್ಥಿತಿ ಪ್ರಪೋಸ್ ಮಾಡು ಅಂತ ಅಂತಿರಲ್ಲ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಎಲ್ಲ ಅದ್ರ ಪಾಡ್ಗೆ ಅದ್ ನಡೀತದೆ, ಸರಿ ಹೋಗ್ತದೆ, ನೀನ್ ಮಾಡಪ್ಪ, ನೀನ್ ಯಾಕೆ ಇಷ್ಟು ಹಿಂದ್ ನೋಡ್ತೀಯ, ನಿಂಗೆ ಗೊತ್ತಾಗಲ್ಲ ಅಜಿತ, ಕಬ್ಬಣ ಕಾದಾಗ್ಲೇ ಬಡ್ದು ಬಿಡ್ಬೇಕು ಗೊತ್ತಾ, ಬಿಸಿ ಇದ್ದಾಗ್ಲೇ. ನೀನು ಭೂಮಿಗೆ ಪ್ರಪೋಸ್ ಮಾಡೋದೇ ಸರಿ, ಹೇಗೂ ಇಬ್ರು ಒಬ್ರಿಗೊಬ್ರು ಚೆನ್ನಾಗಿ ಅರ್ಥಕೊಂಡಿದ್ದೀರಾ, ಇಬ್ರು ಕೂಡ ಅರ್ಥ ಮಾಡ್ಕೊಳ್ತೀರಾ, ಹೊರ್ಗಡೆ ಹೋಗ್ ಬಂದಿದ್ದೀರಾ ಈಗ ತಾನೇ. ಹಾಗಂತ ಅಷ್ಟರಲ್ಲಿ ಭೂಮಿ ಬರ್ತಾಳೆ. ಭೂಮಿ ಬಂದ ತಕ್ಷಣ ಏನ್ ಸತ್ಯಣ್ಣ ಅದು? ಏನಿಲ್ಲಮ್ಮ, ಯಾವ್ದೋ ಒಂದು ಹುಡ್ಗ ಹುಡುಗಿ ವಿಚಾರ, ಹುಡ್ಗನ್ಗೆ ಬಹಳ ಇಷ್ಟ ಆಗಿದೆ, ಅವಳಿಗೂ ಇಷ್ಟ, ಆದ್ರೆ ಇಬ್ರು ಪರಸ್ಪರ ತೋಡ್ಕೊಳ್ತಾ ಇಲ್ಲ, ಆ ವಿಚಾರನ ಹಂಚ್ಕೊಳ್ತಾ ಇಲ್ಲ. ಅದಕ್ಕೆ ಭೂಮಿ ಅಂತಾಳೆ, ಇಬ್ರು ಒಪ್ಪಿದ್ಮೇಲೆ ಆಯ್ತು ಬಿಡಿ, ಇನ್ನೇನು, ಇಬ್ರಿಗೂ ಮದ್ವೆ ಮಾಡೋದೆ, ಇಬ್ರು ಸಂಸಾರ ಮಾಡೋದೆ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಕೇಳ್ದಾ ಎಷ್ಟ್ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ದಾಳೆ, ಹೌದು ಹೇಳಿ, ನೀವ್ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾಳೆ, ನಾನು ಹೇಳಿದ್ರೆಲ್ಲ ಅರ್ಥ ಮಾಡ್ಕೊಳ್ತಾಳೆ. ಭೂಮಿ ಹೇಳ್ತಾಳೆ, ಏನಂದ್ರಿ? ಏನಿಲ್ಲ, ಅಲ್ಲಿ ಸತ್ಯಣ್ಣ ಹೊರಟಿದ್ರು ಅದಕ್ಕೆ. ಆಯ್ತು ಅಜಿತಾ, ಗುಡ್ ಲಕ್ ನಿನ್ಗೆ, ನಿನ್ಗೂ ಗುಡ್ ಲಕ್ ಅಮ್ಮ. ಏನಕ್ಕೆ? ಏನಿಲ್ಲ, ಹಾಗೆ ಸುಮ್ನೆ. ಈ ಕಡೆ ಪಾಪಿ ದೇವಯಾನಿ ಎಲ್ಲ ಕುತಂತ್ರನೂ ಮಾಡ್ಬಿಟ್ಬಿಟ್ಟಿದ್ದಾಳೆ. ಪಾಪ ರಾಮಣ್ಣನ ಅರೆಸ್ಟ್ ಆಗೋ ಕೂಡ ದುಡ್ಡೆಲ್ಲ ತಗೊಂಡೋಗಿ ಬ್ಲಾಕ್ ಮನಿ ತಗೊಂಡೋಗಿ ಇಡ್ಸಿದಾಳೆ ಪಾಪಿ. ಈ ಕಡೆ ಅವನು ಭದ್ರನು ಕೂಡ ಬಿಡಿಸಿದಾಳೆ. ಇವ್ರು ಫೋನ್ ಮಾಡ್ತಾಳೆ ಅಶ್ವಿನಿ ಭದ್ರನ್ ಬಿಡಿಸ್ಕೊಳಕ್ಕೋಸ್ಕರ, ಯಾರೋ ಇನ್ಸ್ಪೆಕ್ಟರ್ನ ಒಳ ಹಾಕೊಳ್ಳೋಕೆ ಅಂತೇಳಿ. ಅವರು ಇಲ್ಲ ಆಲ್ರೆಡಿ ಬಿಡಿಸ್ಕೊಂಡೋದ್ರು ಅಂತಾರೆ. ಏನು, ನನಗಿಂತ ಮೊದ್ಲು ಯಾರಿಗ ಅವಶ್ಯಕತೆ ಇತ್ತು? ಈ ಪಾಪಿ ಆಲ್ರೆಡಿ ಬಿಡಿಸ್ಕೊಂಡ್ ಬಂದು ಅವನನ್ನ ಮಾತಾಡ್ತಾ ಇರ್ತಾಳೆ, ಅವನ ಜೊತೆ ಕೆಲ್ಸನೂ ಕೂಡ ಮಾಡಿಸ್ಬಿಟ್ಟಿದ್ದಾಳೆ ಒಂದನ್ನ, ದುಡ್ಡಿಡ್ಸಿ ರಾಮಣ್ಣ ಅರೆಸ್ಟ್ ಆಗ್ತಾ ಇದಾರಲ್ಲಿ. ಈ ಕಡೆ ಭದ್ರನ, ಸಾರಿ ಭದ್ರ, ಸ್ವಲ್ಪ ಬಿಡ್ಸೋಕ್ ಲೇಟ್ ಆಯ್ತು ನಿನಗೆ ಅಂತ ಹೇಳಿ, ಸರಿ ಆಯ್ತು ಬಿಡಿ ಅಂತ ಅಂತಾನೆ. ಇನ್ಸ್ಪೆಕ್ಟ್ರು ಇಲ್ಲಿ ಅಜಿತು ಪೊಲೀಸ್ ಸ್ಟೇಷನ್ ಅಲ್ಲಿ ಭೂಮಿಗೆ ನಾನು ಪ್ರಪೋಸ್ ಮಾಡಿದ್ರೆ ಏನಂತಾಳೋ, ನಾನು ಪ್ರಪೋಸ್ ಮಾಡಿದ್ರೆ ಒಪ್ಕೊಬಿಟ್ರೆ ಎಷ್ಟ್ ಚೆನ್ನಾಗಿರುತ್ತೆ ಲೈಫ್ ಅಂತ ಹೇಳಿ ಭೂಮಿ ಎದುರು ನಿಂತ್ಕೊಂಡು, I love you ಭೂಮಿ, ನಾನು ಇಲ್ಲಿವರೆಗೂ ಕೂಡ ನಿನ್ಗೆ ಎಷ್ಟೋ ಬಾರಿ ಹೇಳ್ಬೇಕು ಅಂತ ಪ್ರಯತ್ನ ಪಟ್ರು ನೀನು ಅದನ್ನ ಸುಳ್ಳು ಸುಳ್ಳು ಅಂತ ಅನ್ಕೊಳ್ಳೋದೆ. ನಿಜವಾಗ್ಲೂ ಕೂಡ ನನ್ನ ಈ ಪುಟ್ಟ ಹೃದಯದಲ್ಲಿ ನಿನ್ಗೆ ನನ್ನ ಜೀವನದ ಕೊನೆಯ ಉಸಿರಿವರೆಗೂ ಕೂಡ ಬಹಳ ಸಂಗಾತಿಯಾಗಿ ಇಟ್ಕೊಂಡು ಜೀವನ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಒಪ್ಕೋ ಭೂಮಿ ಪ್ಲೀಸ್ ಪ್ಲೀಸ್ ಅಂತ ಅಂತಾನೆ. ಅವಳು ಹಂಗೆ ಮಂತ್ರ ಮುಗ್ದಳಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಫೋನ್ ಬರುತ್ತೆ. ಅಜಿತ್ ಸರ್, ನಾನಿವತ್ತು ನಿಮ್ ತಂದೆಯವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತೇಳಿ. ವಾಟ್, ಏನಕ್ಕೆ ಅಂತ ಅಂದಾಗ ಅವರು ಆಫೀಸ್ನಲ್ಲಿ 50 ಲಕ್ಷ ಬ್ಲಾಕ್ ಮನಿ ಸಿಕ್ಕಿದೆ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ರೈಡ್ ಮಾಡಕ್ ಬಂದಿರೋ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ಎಲ್ಲ. ಸರಿ ನಾನು ಈಗ್ಲೇ ಬನ್ನಿ ಅಂತ ಇಮಿಡಿಯೇಟ್ ಬಾ ಭೂಮಿ ಬಾ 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 ಅಂತೇಳಿ ಅವಳು ಅಲ್ಲಿ ಕೊಟ್ಟಿರೋ ರೋಸ್ನು ಕೂಡ ಇಟ್ಬಿಟ್ಟು ಓಡ್ ಬರ್ತಾಳೆ. ಬರ್ತಾರೆ ಮನೆಗೆ, ಇಮಿಡಿಯೇಟ್ ಆಗಿ ಬರ್ತಾರೆ, ಎಲ್ರು ಒಳಕ್ ನುಗ್ತಾರೆ. ಒಳಕ್ ನುಗ್ಗಿ ಎಲ್ಲ ಕವರ್ ಹಾಕ್ತಾರೆ, ಎಲ್ಲ ರೈಡ್ ಮಾಡ್ತಾ ಇರ್ತಾರೆ ಮನೆಯೊಳಗೂ ಕೂಡ ಏನು ಸಿಗುದಿಲ್ಲ ಮನೆಯೊಳಗೆ. ಯಾಕೆ ಬಂದಿದ್ರೆ ಯಾಕೆ ಬಂದಿದ್ರೆ ಅಂತ ಸಂಗೀತ ಕೇಳ್ತಾರೆ. ಪಾಪ ರಾಮಣ್ಣ ಫೋನಲ್ಲಿ ಅಂತ ಇರ್ತಾನೆ, ಏ ವೆಂಕಟೇಶ ನಂದಲ್ವೋ ದುಡ್ಡು ಅದು, ನನ್ ತಂದೆ ಇಲ್ಲ, ನಾನು ಯಾವ ದುಡ್ಡುನು ಇಟ್ಟಿಲ್ಲ ಕೊಡು ಅಂತ ಹೇಳಿ. ಪಾಪಿ ಲೌಡಿ ಇವಳು ಈ ದೇವಿಯಾನಿ ತಗೊಂಡೋಗಿ ಎಲ್ರನ್ನೂ ಬುಕ್ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ಇದು ಕೂಡ ಇಲ್ಲ, ಕ್ಯಾಮ್ರಾ ಕವರೇಜ್ ಕೂಡ ಇಲ್ಲ, ಆ ರೀತಿ ಪ್ಲಾನ್ ಮಾಡಿ ಮಾಡ್ಸಿದಾಳೆ. ಎಷ್ಟೋ ಹೇಳ್ತಾರೆ ರಾಮಣ್ಣ. ಅಷ್ಟ್ರಲ್ಲಿ ಅಜಿತು ಕೂಡ ಬರ್ತಾನೆ, ಗ್ಲೋ ಅಂತ ಹೇಳಕ್ ಶುರು ಮಾಡ್ತಾಳೆ ಸಂಗೀತ. ಏನು ಇದು, ನಿಮ್ಮಪ್ಪನ ಯಾಕೆ ಬಂದಿರಿ ಇವರೆಲ್ಲ ಅರೆಸ್ಟ್ ಮಾಡಕ್ಕೆ ಅಂತ ಹೇಳಿ ಎಲ್ಲ ನೋಡ್ತಾರೆ ಈ ಕಡೆಗೆ. ನೋಡ್ತಿದ್ದಾಗೇನೆ ಅವರೆಲ್ಲರೂ ಆಫೀಸರ್ಸ್ ಬಂದು ಅದಕ್ಕೆ ರಾಮಣ್ಣ ಅಂತಾರೆ, ಖಂಡಿತ ನಾನು ತಪ್ಪು ಮಾಡಿಲ್ಲ ಕಣೋ, ನಂದೆಲ್ಲ ಕಣೋ ಅಪ್ಪ, ನೀವ್ ಯಾಕೆ ಇಷ್ಟು ಪ್ಯಾನಿಕ್ ಆಗ್ತೀರಾ, ನೀವು ತಪ್ಪು ಮಾಡಿಲ್ಲ ತಾನೇ, ನೀವು ಹೆದರ್ಕೋಬೇಡಿ ಸುಮ್ನಿರಿ, ಹೆದರ್ಕೋಬೇಡಿ ಸುಮ್ನಿರಿ, ನಾನಿದ್ದೀನಿ ಹೆದರ್ಕೋಬೇಡಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಸಂಗೀತನೂ ಅಳಕ್ ಶುರು ಮಾಡ್ತಾರೆ. ಸರಿ, ಅವ್ರು ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅರೆಸ್ಟ್ ಮಾಡ್ಕೊಂಡು ಹೋದ್ಮೇಲೆ ಪಾಪ ಎಷ್ಟೋ ಸಮಾಧಾನ ಹೇಳ್ತಾರೆ, ಸಖತ್ತು ಅಳಕ್ ಶುರು ಮಾಡ್ತಾಳೆ. ಈ ಕಡೆ ಶ್ರವಣ್ ಅವರು ಕಳಸದಲ್ಲಿ ಪಾಪ ಶಾರದನ್ ಹುಡ್ಕೋಕ್ಕಿಂತ ಹೋಗಿರ್ತಾರಲ್ಲ, ಅಲ್ಲಿ ನಿಂತ್ಕೊಂಡು ಪಾಪ ಹೇಳ್ತಾರೆ ಇನ್ಸ್ಪೆಕ್ಟರ್ಗೆ, ಸಾಕಷ್ಟು ಪ್ರಯತ್ನ ಪಟ್ಟು ಆದ್ರೂ ನನ್ಗೆ ಇನ್ಫಾರ್ಮೇಶನ್ ಕೊಡಿ, ಊರ್ಗೆ ಹೋಗಿ ಬರ್ತೀನಿ, ಇಷ್ಟು ಸಹಕರಿಸಿದ್ಕೆ thanks sir ಅಂತ ಹೇಳಿದಾಗ ಶ್ರವಣ್ ಅದಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಅದ್ರಲ್ಲಿ ಏನ್ ಸರ್ ಹಾಗೆಲ್ಲ ಅನ್ಬೇಡಿ ಅಂತ. ಅಷ್ಟೊತ್ತಿಗೆ ಅಪ್ಪು ಫೋನ್ ಮಾಡ್ತಾಳೆ. ಫೋನ್ ಬರ್ಬಿಟ್ಟು ಅಳ್ತಾಳೆ, ಮಾವ ಬೇಗ ಬನ್ನಿ ಬನ್ನಿ, ಯಾಕೆ ಅಳ್ತಾ ಇದೀಯ ಅಪ್ಪು, ಏನಾಯ್ತು ಮಾವ, ಅಪ್ಪನ ಅರೆಸ್ಟ್ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡೋಗಿದ್ದಾರೆ, ಬೇಗ ಬನ್ನಿ ಅಂತ ಅಂತಾಳೆ. ಇಲ್ಲಿ ಕೂತ್ಕೊಂಡು ನಚ್ಚಿ, ಈ ಪಾಪಿಗಳು ಇವ್ರು ಮೀಡಿಯಾದವ್ರು ಬೇರೆ ಬ್ರೇಕ್ ನ್ಯೂಸ್ ಬ್ರೇಕ್ ನ್ಯೂಸ್ ಅಂತ ಇಲ್ಲಿ ಸಲದ ಅಂತಾನೆ ಇರ್ತಾರೆ, ಅಪ್ಪನಿಗೆ ಇಷ್ಟನೇ ಆಗೋಲ್ಲ, ಸಖತ್ತು ಅಳ್ತಾ ಇರ್ತಾರೆ. ಜೊತೆಗೆ ಅಜ್ಜಿ ಕೂಡ ಯಾರೋ ಇದನ್ನ ಬೇಕಾಗಿ ಮಾಡಿದ್ದಾರೆ ಅಂತ ಅಂತಾರೆ. ಎಲ್ರಿಗೂ ಕೂಡ ಗೊತ್ತಾಗ್ತದೆ, ಅಜಿತನು ಕೂಡ ಅಂತಾನೆ ಬೇಕಾಗಿ ಮಾಡಿದ್ದಾರೆ ಅಂತ. ಪಾಪ ಬೇಡ್ಕೊಳ್ತಾನೆ, ಎಷ್ಟು ಬೇಡ್ಕೊಂಡ್ರು ಕೂಡ ಬಿಡೋದೇ ಇಲ್ಲ. ಸಂಗೀತ ಬಹಳ ನೊಂದ್ಕೊಳ್ತಾರೆ. ಭೂಮಿ ಏನೂ ಆಗಲ್ಲ, ಸಮಾಧಾನ ಮಾಡ್ಕೊಳುತ್ತೆ ಸಮಾಧಾನ ಮಾಡ್ಕೊಳ್ತಾರೆ, ನೋಡು ಭೂಮಿ ಹೆಂಗಾಗೋಯ್ತು ನೋಡು ಭೂಮಿ ಅಂತ. ದೇವಯಾನಿ ಅಮ್ಮ ನೀವಾದ್ರೂ ಸಮಾಧಾನ ಮಾಡಿ, ಯಾಕೆ ಇಷ್ಟು ಇದ್ ಮಾಡ್ತೀಯ, ಅವಳು ಖುಷಿ ಪಡ್ತಾ ಇರ್ತಾಳೆ, ಯಾಕೆ ಅವಳೇ ಊರಿರೋ ನಾಟಕ ಅಲ್ಲ, ಸೇದಿಯ ಸಮಾಧಾನ ಮಾಡಿ ಅಂದಾಗ ಅವಳು ಸುಮ್ಮನಿರು, ಮಕ್ಕಳೆಲ್ಲ ಬೇಜಾರ್ ಮಾಡ್ಕೊಳಲ್ವಾ ಅಂತಾಳೆ ಪಾಪಿ. ಬರ್ತಾರೆ ಸತ್ಯಣ್ಣ. ಸತ್ಯಣ್ಣ ಬರ್ತಿದ್ದಂಗೆ ಸತ್ಯಣ್ಣ ಏನಾಯ್ತು ಅಂದಾಗ, ಅಜಿತ ಭಾನುವಾರ ಅಲ್ವಾ ಇವತ್ತು, ಭಾನುವಾರ ಅಂತ ಗೊತ್ತಿದ್ದೆ ಯಾರೋ ಬೇಕಾಗಿರೋದೇ ಮಾಡಿದಾರೆ ಕಣೋ, ಕಾನೂನು ಗೊತ್ತಿರೋ ಹಂಗಂದಾಗ ಏನು ಬಹಳ ಖುಷಿಯಾಗಿ ಬೀಗ್ತಾಳ ಹಂಗೆ ಪಾಪಿ ನೋಡಿ. ಇಲ್ಲಿ ಅಜಿತ ರೂಮಿಗೆ ಬರ್ತಾನೆ. ರೂಮಿಗೆ ಬಂದ್ರೆ ಭೂಮಿ ಆಲ್ರೆಡಿ ಕೆಳಗಡೆ ಕೌಚ್ಕೊಂಡು ಮಲಗಿರ್ತಾಳೆ ರಗ್ನ. ಭೂಮಿ ಭೂಮಿ ಅಂತ ಕೂಗ್ಕೊಳ್ತಾನೆ, ಇಷ್ಟೊಂದು ಚಳಿ ಇದೆ ಕೆಳಗಡೆ ಮಲಗಿದೆಯಲ್ಲ, ಮೇಲ್ ಮಲ್ಕೋಬಾರ್ದಾ ಅಂತ ಹೇಳಿ. ಎಷ್ಟ್ ಕರೆದ್ರು ಕೂಡ ಬರೋದಿಲ್ಲ. ಅದಕ್ಕೆ ಅಜಿತ ಮನಸ್ಸಿನಲ್ಲಿ ಅಲ್ಲ, ಮನೆಯಲ್ಲಿ ಇಷ್ಟೆಲ್ಲ ನಡೆದಿದೆ ಅನಾಹುತ, ಎಲ್ಲ ಬೇಸರದಿಂದ ಇದ್ದಾರೆ, ಇವಳು ಯಾಕೆ ಹಿಂಗ್ ಮಲಗಿದಾಳೆ ಅಂತ ಹೇಳಿ ಕೂಗಿ ಕೂಗಿ ಕರೀತಾನೆ. ಎಷ್ಟ್ ಕೂಗಿದ್ರು ಕೂಡ ಬರೋಲ್ಲ. ಸ್ಟೇಷನ್ ಅಲ್ಲಿ ಇವಳನ್ನ ಪ್ರಪೋಸ್ ಮಾಡಿದಲ್ಲ, ಅದಕ್ಕೇನಾರ ಬೇಜಾರ್ ಮಾಡ್ಕೊಂಡಿದ್ದಾಳ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಅವಳೇನಕ್ ಬೇಜಾರ್ ಮಾಡ್ಕೊಳ್ತಾಳ, ಅವಳ ಮನಸ್ಸಿನಲ್ಲೂ ಕೂಡ ಇದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.